Hello guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲಾಂಗ್ ಟೈಮ್ ಆಗಿದೆ. ಸೊ ನಾನು ಹೇಳ್ತಾನೆ ಪ್ರತಿ ಸರಿ ಹೇಳ್ತೀನಿ, ತುಂಬ ಲಾಂಗ್ ಟೈಮ್ ಆಗ್ತಾಯಿದೆ ನಾನು ವಿಡಿಯೋಸ್ ಮಾಡೋದು. ಸೊ ಆದಷ್ಟು ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ಆಗೋದೇ ಇಲ್ಲ. ಹೇಳಬೇಕಂದ್ರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಸೊ ಮಾಡಬೇಕಂತೂ ನನಗೂ ಕೂಡ ಆಗಿದೆ, ಬಟ್ ಈ ಒಂದು ಬ್ಯುಸಿ ಲೈಫಲ್ಲಿ ನಾನು ಇದ್ರ ಕಡೆ ಗಮನನೇ ಕೊಡ್ತಾ ಇಲ್ಲ ಇತ್ತೀಚೆಗೆ. ಸೊ ಆ ಥರ ಆಗಿಬಿಟ್ಟಿದೆ. ಒಂದ್ಸರಿ ಕುತ್ಕೊಂಡು ಕ್ಲಿಯರಾಗಿ ಮಾತಾಡ್ಬಿಡೋಣ, ಏನೇನು ಆಗ್ತಾ ಇದೆ, ಸೊ ಏನೇನೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಡೋಣ ಅನಿಸುತ್ತೆ. ಬಟ್ ಏನಂತಂದರೆ ನಾನು ಏನಾರು ಹೇಳ್ಕೊಂಡಿರ್ತೀನಿ ನಿಮ್ಮ ಹತ್ರ, ಬಟ್ ಅದು ಆಗಿರಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ನಾನು ಸುಳ್ಳು ಹೇಳ್ದಂಗೆ ಆಗುತ್ತೆ. ಸೊ ಅದಕ್ಕೆ ನಾನು ಫಸ್ಟು ಸ್ಟಾರ್ಟ್ ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಈ ಇವಾಗಿರೋ ಮನೆ ಟೆಂಪ್ರವರಿಯಾಗಿ ಬಂದಿರೋದು, ಇದನ್ನು ಹೇಳಿರಲ್ಲ ನಿಮಗೆ ನಾನು. ಟೆಂಪ್ರವರಿ ಬಂದಿರೋದು, ಬೇರೆ ಮನೆ ನೋಡಬೇಕು ಅಂತ ಹೇಳಿದ್ದೆ. ಬಟ್ ಅದು ಸದ್ಯಕ್ಕೆ ಹೋಲ್ಡ್ ಮಾಡಿರ್ತೀವಿ. ಬಟ್ ಬೇರೆ ಕೆಲಸಗಳ ಕಡೆ ಗಮನ ಕೊಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಹೋಲ್ಡ್ ಮಾಡಿ ಇದೇ ಮನೇಲಿ ಸದ್ಯ ಇರೋಣ, ಯಾವ್ದಾದ್ರು ಚೆನ್ನಾಗಿರೋ ಮನೆ ಸಿಕ್ಕರೆ ಹೋಗ್ಬಿಡೋಣ ಅಂತ. ನಮಗೆ 2 ವರ್ಷಕ್ಕೊಂದ್ಸರಿ, 1.5 ವರ್ಷಕ್ಕೊಂದ್ಸರಿ, 3 ವರ್ಷಕ್ಕೊಂದ್ಸರಿ ಮನೆ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹೋದರೆ ಇವಾಗ ಮನೇಲಿ ಐಟಮ್ ಬೇರೆ ತುಂಬ ಜಾಸ್ತಿ ಆಗ್ತಾಯಿದೆ. ಸೊ ಅದನ್ನೆಲ್ಲ ತೊಗೊಂಡು ಹೋಗಬೇಕು, ತರಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಹೋದ್ಬಿಟ್ರೆ ಒಂದು ಸರಿ ಕಂಪ್ಲೀಟಾಗಿ ಅಂದರೆ ಪರ್ಮನೆಂಟ್ ಈ ಥರ ಪರ್ಮನೆಂಟಾಗಿ ಇರೋ ಥರ ಹೋಗ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ಚೆನ್ನಾಗಿ ಕ್ಲಿಯರಾಗಿ ನೋಡಿಕೊಂಡು ಓನರ್ ಯಾವ ಥರ ಇದ್ದಾರೆ ಎಲ್ಲ ಕ್ಲಿಯರಾಗಿ ತಿಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗಿರೋ ಸದ್ಯ ಈ ಮನೆಯಲ್ಲಿ 20ರಿಂದ 22 ಮನೆ ಇದೆ. ಬಟ್ ಯಾವ ಥರ ಕಿರಿಕಿರಿನೂ ಇಲ್ಲ. ಅವರು 1-2 ಮನೆಯವ್ರು ಇರ್ತಾರಲ್ಲ, ಸೊ ಅವರಂಥ ಕಿರಿಕ್ ಪಾರ್ಟಿಗಳು ಬೇರೆ ಯಾರೂ ಅಲ್ಲ. ಸೊ ಈ ತುಂಬ ಮನೆ ಇರೋರು ಏನಂತ ಅಂದರೆ ಎಲ್ಲ ಕಡೆಯೂ ಗಮನ ಕೊಡೋಕ್ಕಾಗಲ್ಲ, ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ. 1-2 ಮನೆ ಮಾಡ್ಕೊಂಡಿರ್ತಾರಲ್ಲ, ಅವ್ರು ಮಾತ್ರ ಸಿಕ್ಕಾಪಟ್ಟೆ ಕಿರಿಕಿರಿ ಇರುತ್ತೆ. ಸೊ ಅದಕ್ಕೆ ನಮಗೆ ಈಗ ಇರೋ ಸದ್ಯ ಮನೆಯಲ್ಲಿ ತುಂಬಾ ಚೆನ್ನಾಗಿದೆ. ಅಂದರೆ ನಮ್ಮ ಪೆಟ್, ನಮ್ಮ ಲಕ್ಷ್ಮಿ ಇದ್ದಾಳೆ. ಸೊ ಅವಳು, ಲಕ್ಷ್ಮಿ ಅಂದರೆ ಗೊತ್ತಲ್ಲ, ನಮ್ಮ ಪೆಟ್ ನಾಯಿ. ಸೊ ಅವಳು ಬಂದಿರೋದ್ರಿಂದ ಏನೂ ಕಿರಿಕಿರಿ ಇಲ್ಲ, ಅವ್ರು ಏನು ಹೇಳೋದಿಲ್ಲ. ಸೊ ಆ ಥರ ಇವಾಗ ಹೋಲ್ಡಲ್ಲಿ ಇಟ್ಕೊಂಡು ಮನೆ ಹುಡ್ಕೋದನ್ನ. ಸೊ ನೆಕ್ಸ್ಟು ನಮ್ಮ ಫ್ಯೂಚರಲ್ಲಿ ಏನು ಸಾಧನೆ ಮಾಡಬೇಕು ಅಂದರೆ ಏನು ನಮ್ಮದು ಗೋಲು ಅಂತ ಹೇಳ್ಬಿಟ್ಟು ಅದ್ರ ಕಡೆ ಗಮನ ಕೊಡಬೇಕು. ಹಸ್ಬೆಂಡ್ಗಂತೂ ಆಫೀಸಿಗೆ ಹೋಗ್ತಿರ್ತಾರೆ, ಮನೆಗೆ ಬರ್ತಾರೆ. ಸೊ ಅದು ಬಿಟ್ಟು ನನಗೆ ಏನಾದರೂ ಹೆಲ್ಪ್ ಬೇಕಾದ್ರೆ ಮಾಡ್ತಾರೆ. ಸೊ ನನ್ನ ಒಂದು ದೊಡ್ಡ ಬಿಗ್ಗೆಸ್ಟ್ ಸ್ಟ್ರಾಂಗ್ ಸ್ಟ್ರೆಂತ್ ಅಂತಂದರೆ ನನ್ನ ಹಸ್ಬೆಂಡು. ನಾನು ಏನೇ ಮಾಡ್ತೀನಿ ಅಂತ ಅಂದ್ರೆ ಅದಕ್ಕೆ ಬಂಡವಾಳ ಆಗಿರ್ಬೋದು. ಸೊ ಅದಕ್ಕೆ ಏನಾದ್ರು ಒಂದು ಬೆಲೆ ಅಂದರೆ ಏನಾದ್ರು ಅವರಿಗೆ ನಾನಿವಾಗ ಜಾಸ್ತಿ ಓದಿಲ್ಲ, ಅದ್ರ ಬಗ್ಗೆ ಏನಾದರೂ ಒಂದು ನಾಲೆಜ್ ಅಂತ ಅಂದರೆ ಹಸ್ಬೆಂಡ್ ಕೇಳ್ತೀನಿ ನಾನು. ನನ್ನ ಹಸ್ಬೆಂಡ್ ಕೇಳ್ದೆ ಒಂದು ಪಿನ್ನು ಕೂಡ ತೊಗೊಳ್ಳಲ್ಲ. ಸೊ ಆ ಥರ ನನ್ನ ಹಸ್ಬೆಂಡ್ ಮೇಲೆ ತುಂಬ ಡಿಪೆಂಡ್ ಆಗಿದ್ದೀನಿ ನಾನು. ಅವ್ರು ಹೇಳ್ತಾರೆ ತುಂಬ ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟಾಗಿರು ಅಂತ ಹೇಳಿ. ಸೊ ನನಗೆ ಹೆಂಗಂತ ಅಂದರೆ ನನ್ನ ಹಸ್ಬೆಂಡ್ ಕೇಳ್ದೆ ನಾನು ಏನೂ ಮಾಡಲ್ಲ, ಅವರೇ ನನಗೆ ಫುಲ್ ಎಲ್ಲ ಆ ಥರ. ಸೊ ಅವ್ರದ್ದು ಬರ್ತಡೇ ಇತ್ತು ಆ್ಯಕ್ಚುಲಿ, ಅದನ್ನು ಹೇಳಲಿಲ್ಲ ನಿಮಗೆ, ಸುಮ್ಮನೆ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ, ಏನೇನೋ ಮಾತಾಡ್ತಾ ಇದ್ದೀನಿ. ಹಸ್ಬೆಂಡ್ದು ಬರ್ತಡೇ ಇತ್ತು.
ಸೊ ಅವ್ರದ್ದು ಚಿಕ್ಕದಾಗೊಂದು ಸರ್ಪ್ರೈಸ್ ಆಗಿ ನಾನು ನನ್ನ ತಂಗಿ ಚಂದ್ರಿಕಾ ಸೇರಿಕೊಂಡು ಅವರಿಗೆ ಸರ್ಪ್ರೈಸ್ ಆಗಿ ಕೇಕ್ ತೊಗೊಬಂದು ಕಟ್ ಮಾಡಿಸಿ, ಆಮೇಲೆ ಅವರಿಗೆ ರೈನ್ ಕೋಟ್ ಇರಲಿಲ್ಲಾಗಿತ್ತು, ಅಂದರೆ ಒಂದಿತ್ತು ಬಟ್ ಪ್ಯಾಂಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅವ್ರು ತೊಗೊಂಡ್ರೆ ಒಂಥರ ಚೆನ್ನಾಗಿರೋದು ತೊಗೋಬೇಕು, ಸ್ವಲ್ಪ ವರ್ಷ ಬರಬೇಕು ಅಂತ ಹೇಳಿ ಅವ್ರು ತೊಗೊಂಡಿರಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ನಾನು ಚಂದ್ರಿಕಾ ಹೋಗ್ಬಿಟ್ಟು ಒಂದು ಕಡೆ ಚೆನ್ನಾಗಿರೋದೇ ತೊಗೊಂಡು ಬಂದು ಅವರಿಗೆ ಪ್ರೆಸೆಂಟ್ ಮಾಡಿದ್ವಿ. ಸಖತ್ ಖುಷಿ ಆಯಿತು ಅವರಿಗೆ, ತುಂಬಾ ಇಷ್ಟ ಆಯಿತು. ಸೊ ಎಲ್ಲ ಮಾಡಿಕೊಂಡು ಆಮೇಲೆ ನಮ್ಮ ಲಕ್ಷ್ಮಿ ತುಂಬ ತುಂಟಿ, ತುಂಬ ಆಟಾಡ್ತಾಳೆ, ಮನೆ ತುಂಬ ಓಡಾಡ್ಕೊಳ್ತಾ, ಮನೆ ತುಂಬ ಚೀಪಿ ಮಾಡ್ಕೊತ ಓಡಾಡ್ತಾಳೆ. ಸೊ ಅವಳಿದ್ರೆ ಏನೋ ಒಂಥರ ಮನೇಲಿ ಖುಷಿ, ಅವಳು ಬಂದಾಗಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂದು ಸೊ ಆ ಥರ ಆಗಿದೆ. ಸೊ ಇಲ್ಲಿ ಬಿಟ್ಟಿದ್ದೆ, ಈ ಥರ ಆಯಿತು, ಬರ್ತಡೇ ಎಲ್ಲ ಆಯಿತು. ನೆಕ್ಸ್ಟು ಇವಳನ್ನ ಆಟ ಆಡಿಸೋದು ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಎಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಪ್ರಾಪರಾಗಿ ನಾನು ಇದೇ ಥರ ವ್ಲಾಗ್ ಮಾಡಬೇಕು ಅಂತ ಏನು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಹಸ್ಬೆಂಡ್ ಹೇಳ್ತಾಯಿದ್ರು ಯಾಕೆ ಬಿಟ್ಬಿಟ್ಟ ಅಂತ ಹೇಳಿ, ಇಲ್ಲ ನಿಮಗೆ ಗೊತ್ತಲ್ವಾ ಅಂತ ಹೇಳಿದ್ರು. ಸ್ಟಿಚಿಂಗ್ ಕೂಡ ತುಂಬ ಅಂದರೆ ತುಂಬ ಬರ್ತಾಯಿದೆ, ಸೊ ಅದನ್ನು ಕೂಡ ಮಾಡಬೇಕು. ಸೊ ಅದು ನನ್ನ ಲೈಫಲ್ಲಿ ಗೋಲ್, ಒಂದು ಫ್ಯಾಷನ್ ಅಂತ ಹೇಳ್ಬೋದು. ಸೊ ಅದನ್ನು ಬಿಡೋಕ್ಕಾಗಲ್ಲ. ಸೊ ಇದು ಒಂದು ಯೂಟ್ಯೂಬ್ ಕೂಡ ನನ್ನ ಫ್ಯಾಷನ್, ವ್ಯೂಸ್ ಬರಲಿ ಬರದೇ ಇರಲಿ, ನಾನು ಒಂದು ಏನು ನನ್ನ ಫ್ಯಾಷನ್ ಇದೆ ಅದನ್ನ ನಾನು ಹಾಗೆ ಮುಂದುವರಿಸ್ತಾ ಹೋಗ್ತೀನಿ. ಆ್ಯಂಡ್ ಎಲ್ಲಿ ಬಿಟ್ಟಿದ್ದೆ, ಮನೆದು, ಮನೆ ನಾವು ಹೋಲ್ಡಲ್ಲಿ ಇಟ್ಟಿದ್ದೀವಿ. ಇವಾಗ ನೆಕ್ಸ್ಟ್ ಒಂದು ಗೋಲ್ ಇದೆ, ಅಂದರೆ ನಾನು ಹೀಗೆ ಏನಾದ್ರು ಹೇಳ್ಕೊಬಿಡ್ತೀನಿ, ಅದು ಆಗದೇ ಇದ್ದರೆ ನನಗೆ ಬೇಜಾರಾಗುತ್ತೆ, ಅಯ್ಯೋ ಹೇಳ್ಕೊಬಿಟ್ಟೆ ಅವ್ರು ಏನು ಅಂದ್ಕೊಳ್ಳಲ್ಲ ನನ್ನ ಬಗ್ಗೆ ಅಂತ. ಸೊ ಅದು ಸ್ಟಾರ್ಟ್ ಆದಮೇಲೆ ನಿಮ್ಗೆ ಗೊತ್ತಾಗೇ ಆಗುತ್ತೆ ಏನು ಮಾಡಿದೆ ಏನು ಮಾಡ್ತೀನಿ ಅಂತ, ಓಕೆನಾ. ನಂತರ ಸ್ವಲ್ಪ ತುಂಬಾ ಈ ಲೀಸಿಗೆ ಹೋದರೆ ಒಂಥರ ತಲೆನೋವು, ಆಮೇಲೆ ನಮ್ಗೆ ಬೇಕು ಅಂತ ಅಂದಾಗ ಲೀಸ್ ಅಮೌಂಟ್ ಕೊಡಲ್ಲ, ಆ ಥರ ಎಲ್ಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬಾಡಿಗೆನೇ ಓಕೆ ಅಂತೇಳಿ ಬಾಡಿಗೆಗೆ ಇರೋದು ನಾವು. ಆ್ಯಂಡ್ ನಾವು ಬಂದಿರೋದು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ. ತುಂಬ ವರ್ಷದಿಂದ ಹೇಳ್ತಾ ಇದ್ದೆ ಹಸ್ಬೆಂಡ್ಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಅಂದು, ಸ್ವಲ್ಪ ಲಾಂಗ್ ಆಗುತ್ತೆ, ಲಾಂಗ್ ಡಿಸ್ಟೆನ್ಸ್ ಇದೆ. ಸೊ ಆದ್ರೂ ಹಸ್ಬೆಂಡ್ ಕರ್ಕೊಬಂದ್ರು ಇವತ್ತು. ತುಂಬ ಒಳ್ಳೆ ದರ್ಶನ ಆಯಿತು. ಹಾಗೆ ತಾಯ್ತಿ ಎಲ್ಲ ಕಟ್ಸ್ಕೊಂಡು ಬಂದು ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಸ್ವಲ್ಪ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೇನೆ ಅಷ್ಟೇ, ಫೋಟೋಸ್ ಎಲ್ಲ ತೊಗೊಂಡು ಅದ್ರ ಹತ್ರ ನಿಂತ್ಕೊಂಡು ಎಲ್ಲ ಆಯಿತು. ಆಮೇಲೆ ಬನಶಂಕರಮ್ಮಂಗೆ ನಾನು ಪ್ರತಿ ಆಷಾಢ ಮಾಸದಲ್ಲಿ ಕೂಡ ದೀಪ ಅಂಟಿಸ್ತೀನಿ. ಸೊ ನನಗೆ ಶುಕ್ರವಾರ ಮಂಗಳವಾರ ಬರೋಕ್ಕಾಗಲ್ಲ, ಅಲ್ಲಿ ಒಂದು ಇರುವೆ ಕೂಡ ಹೋಗೋಕ್ಕೆ ಜಾಗ ಇರೋಲ್ಲ, ಅಷ್ಟೊಂದು ಫುಲ್ ರಶ್ ಇರುತ್ತೆ. ಅದ್ರಲ್ಲಿ ನಾನು ಮನ್ವಿತನ ಕರ್ಕೊಬಂದ್ರೆ ಅಂತೂ ನನಗೆ ಆಗೋದೇ ಇಲ್ಲ. ಸೊ ಅದಕ್ಕೆ ನಾನು ಸಂಡೇ ಬಂದುಬಿಟ್ಟು ಹಚ್ಚೋಣ ಅಂತ ಹೇಳಿ ಬಂದೆ. ಆ್ಯಕ್ಚುಲಿ ಸಂಡೇ ಹಚ್ಬೋದು, ಬಂದುಬಿಟ್ಟು ಸಂಡೇ ಈ ಥರ ಹಚ್ಚೋಣ ಅಂತೇಳಿ ಬಂದ್ವಿ. ಅಲ್ಲಿ ಫುಲ್ ಅಷ್ಟೊಂದು ರಶ್ ಏನಿರಲಿಲ್ಲ, ಮೇನ್ ಡೋರ್ನೇ ಓಪನ್ ಮಾಡಿದರು ಬರಲಿಕ್ಕೆ ಅಂತ ಹೇಳ್ಬಿಟ್ಟು, ಯಾವುದೇ ಕ್ಯೂ ಥರ ಇರಲಿಲ್ಲ. ಹೋದ್ವಿ, ಚೆನ್ನಾಗಿ ದೀಪ ಎಲ್ಲ ಅಂಟಿಸಿ ಒಳ್ಳೆ ದರ್ಶನ ಆಯ್ತು ಅಮ್ಮನವ್ರದ್ದು, ತಗೊಂಡು ಬಂದ್ವಿ. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋ ಹಾಗಿಲ್ಲ, ಆದರೂ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಹಿಂಗೆ ಎತ್ಬಿಟ್ಟು ಹಿಂಗೆ ಕ್ಲಿಪ್ಪಿಂಗ್ ತಗೊಂಡೆ. ಸೊ ನೋಡೋಣ, ಚೆನ್ನಾಗಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ದೀಪ ಅಂಟಿಸಿ ಖುಷಿ ಆಯಿತು ನನಗೆ. ಹೋದ ಸರಿನೂ ಹೋದ ವರ್ಷವೂ ಅಷ್ಟೇ ಆಶ್ರಮ ಮಠದಲ್ಲಿ ಯಾವುದೋ ಒಂದು ಸಂಡೇ ಹಚ್ಚಿದೆ ನಾನು, ಇದೇ ಸರಿ ಸಂಡೇನ ಹಚ್ತಾ ಇದ್ದೀನಿ. ಆ್ಯಂಡ್ ಶುಕ್ರವಾರ ಮಂಗಳವಾರ ಹಚ್ಚಿದ್ರೆ ಒಳ್ಳೆಯದು, ಬಟ್ ನಮಗೆ ಆ ಟೈಮಲ್ಲಿ ಅಷ್ಟು ರಶಲ್ಲಿ ಬಂದು ಹಚ್ಚಿ, ಆಮೇಲೆ ಲಾಸ್ಟ್ ಇಯರ್ ಏನಾಗಿತ್ತು ಅಂತಂದರೆ ದೀಪ ಹಚ್ಚೋಕ್ಕಲ್ಲ, ಸುಮ್ಮನೆ ದರ್ಶನಕ್ಕೆ ಅಂತ ಫ್ರೈಡೇನೋ ಅಥವಾ ಮಂಡೇ ಟ್ಯೂಸ್ಡೇನ ಬಂದಿದ್ವಿ, ಹಾಂ ಟ್ಯೂಸ್ಡೇ ಬಂದಿದ್ವಿ. ಅವಾಗ ಏನಾಗಿತ್ತು ಅಂದರೆ ಫುಲ್ಲು ನೂಕು ನುಗ್ಲು ಆಗಿಬಿಟ್ಟು ಆ ಬ್ಯಾನಿಕೇಟ್ ಇದೆಯಲ್ಲ ಅದು ಫುಲ್ ಬಂದು ಒಂದಕ್ಕೊಂದು ಅಟ್ಯಾಚ್ ಆಗಿಬಿಟ್ಟು ನಾವು ಮಧ್ಯೆ ಸಿಕ್ಕೊಂಡು ಹೋಗ್ಬಿಡ್ತಿದ್ವಿ. ಅದಕ್ಕೋಸ್ಕರ ಅಷ್ಟೊಂದು ರಿಸ್ಕ್ ತೊಗೊಳ್ಳಲ್ಲ. ಸೊ ಆ್ಯಂಡ್ ತುಂಬ ದರ್ಶನ ಚೆನ್ನಾಗಾಯಿತು, ಬಂದ್ವಿ ಮನೆಗೆ. ನಾನಿವಾಗ ಆ್ಯರಿ ವರ್ಕ್ ಕಲಿತಾ ಇದ್ದೀನಿ, ಕಟ್ಟಿ ಎಳೆಯೋದು. ಇದು ಚುಚ್ಚಿ ಕಟ್ಟಿ ಎಳಿತಾರಲ್ಲ, ಸೊ ಆ ಆ್ಯರಿ ವರ್ಕು ಕಲ್ತಾಗಿದೆ ಆಲ್ರೆಡಿ. ನಾನು ಇವಾಗ ಯಾವುದೋ ತೊಗೊಂಡಿರೋ ಕ್ಲಿಪ್ಪಿಂಗ್ ಅದು ಕಲಿತು ಇವಾಗ ಒಂದು ಆಲ್ರೆಡಿ ಒಂದು ಬ್ಲೌಸ್ನ ಸ್ಟಿಚ್ ಕೂಡ ಮಾಡಿ ನಂದೇ ಇಟ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿದ್ದು ಫಸ್ಟ್ ಟ್ರಯಲಿಗೋಸ್ಕರ ನಾನು ಇವಾಗ ನೋಡಿರಿ ರಿಂಗಿ ಹಾಕ್ಕೊಂಡು ಯಾವುದೋ ಒಂದು ಲೈನಿಂಗ್ ಕ್ಲಾತ್ ಇತ್ತು. ಲೈನಿಂಗ್ ಕ್ಲಾತ್ ಹಾಕ್ಕೊಂಡ್ರೆ ಈ ಥರ ಸ್ವಲ್ಪ ದಾರ ಎಳ್ದಿರೋ ಥರ ಕಾಣುತ್ತೆ ನಿಮಗೆ, ಹಾಗೆ ಆದರೆ ಚೆನ್ನಾಗಿರುತ್ತೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಕ್ಲಿಪ್ಪಿಂಗು ಫುಲ್ಲು ಯಾವ ಥರ ಬಂತು ಬ್ಲೌಸ್ ಅಂತ ಹೇಳ್ಬಿಟ್ಟು. ಸೊ ಆ್ಯಂಡ್ ನಾನು ಡೈಲಿ ಇವಾಗ
ಈವ್ನಿಂಗ್ ವಾಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬರ್ತಾಯಿದ್ದು ಥರ್ಡ್ ಡೇ ಅಷ್ಟೇ, ಜಾಸ್ತಿ ದಿನ ಆಗಿಲ್ಲ, 3 ದಿನ ಆಯಿತು ಬಂದು. ಆ್ಯಂಡ್ ಇವತ್ತು ಫುಲ್ ಮಳೆ ಸ್ಟಾರ್ಟ್ ಗುರು. ಬಂದ ದಿನವೇ ಹಾಗೆ ನಾನು ಯಾವಾಗ ಖುಷಿಯಿಂದ ಫ್ರೆಶ್ಶಾಗಿ ಬಂದಿರ್ತೀನಿ. ಒಂದು ಎರಡು ರೌಂಡು ಜಾಗಿಂಗ್ ಮಾಡ್ತೀನಿ, ಒಂದು ರೌಂಡ್ ವಾಕ್ ಮಾಡ್ತೀನಿ. ಸೊ ಸಖತ್ತಾಗಿತ್ತು ವೆದರ್ ಮಾತ್ರ. ಮಳೆ ಬರಬಾರ್ದಷ್ಟೇ, ಈ ಥರ ವೆದರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಚಳಿ ಚಳಿಯಾಗಿ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಟಿಪ್ ಟಾಪಾಗಿ ಶೂ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದೆ. ಸೊ ಈ ಅಂದರೆ ಆ ರೋಡ್ ಏನಿದೆ ಅದು ಲೇಕ್ದು ವಾಕ್ ಮಾಡೋ ರೋಡ್ ಏನಿದೆ, ಸೊ ಫುಲ್ ಮಣ್ಣಿಂದು ನಿಮಗೆ ನೋಡ್ಬೋದು. ಮಣ್ಣಿಂದ ನೀರು ಬಿದ್ದ ತಕ್ಷಣ ಏನಾಗುತ್ತೆ ಅಂದರೆ ಕೊಚ್ಚೆ ಎದ್ಬಿಡುತ್ತೆ, ಅಂದರೆ ಗುಜ್ಜರಾಗ್ಬಿಡುತ್ತೆ ಫುಲ್ಲು, ಶೂಸ್ ಎಲ್ಲ ಹಾಳಾಗುತ್ತೆ ಅಂತ ಒಂದು ಕಡೆಗೆ ಎಲ್ಲರೂ ಇಲ್ಲಿ ಫುಲ್ ಶೆಡ್ ಥರ ಮಾಡಿದ್ದಾರೆ ಪುಣ್ಯಕ್ಕೆ. ಅದೇನು ಪಾರ್ಕ್ ಟೈಪಲ್ಲಿ ಕೂತೋಗಿ ಮಾಡ್ತಾರಲ್ಲ, ಸೊ ಆ ಥರ ಮಾಡಿದ್ದಾರೆ, ಬೆಟರು. ಇಲ್ಲಾಂದರೆ ಫುಲ್ ನೆಂದೋಗ್ಬೇಕಿತ್ತು ಇವತ್ತು.
ಆ್ಯಕ್ಚುಲಿ ಇವತ್ತಿನ ವಾಕು ಫ್ಲಾಪ್ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತಂದರೆ ನಾನು ಇವಾಗ 3 ಡೇಸ್ ಬರ್ತಾಯಿದ್ದು, 3 ದಿನದಿಂದ ಬರ್ತಾಯಿದ್ದೀನಿ. ಇವತ್ತು ಫುಲ್ ಫ್ಲಾಪು. ಒಂದು ರೌಂಡು ಹಾಕ್ತಾಯಿದ್ದೆ, ಅರ್ಧಕ್ಕೇ ಫುಲ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಗೇನೆ ಡ್ರಾಪ್ ಮಾಡಿ ಇವಾಗ ಮನೆಗೆ ಹೋಗ್ತೀನಿ. ಅಂದರೆ ಇವಾಗ ಶೂಸ್ ಎಲ್ಲ ಹಾಳಾಗ್ಬಿಡುತ್ತೆ ಆ್ಯಂಡ್ ನೀರಲ್ಲಿ ನಿಂತ್ಕೊಂಡಿದೆ ಫುಲ್ ಇಲ್ಲಿ. ಅದಕ್ಕೋಸ್ಕರ ಇವತ್ತಿನ ವಾಕ್ ಫ್ಲಾಪ್ ಅಂತ ಹೇಳ್ಬೋದು. ಆ್ಯಂಡ್ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿದೆ ಆ್ಯಂಡ್ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಅದರಲ್ಲಿ ನನ್ನ ಮೇಲೆ ನಂಗೆ ಕೇರ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರನೇ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಬರೋಕ್ಕಾಗಲ್ಲ, ಯಾಕಂದರೆ ಮನ್ವಿತ್ ಮಲಗಿರ್ತಾನೆ, ಹಸ್ಬೆಂಡ್ ವಾಕ್ ಮಾಡ್ತಾರೆ. ಮಾರ್ನಿಂಗ್ ಟೈಮು 6 o'clockಗೆ ಬಲೆ ಬರ್ತಾರೆ ಈ ಲೇಕಿಗೆ. ನಾನು ಈವ್ನಿಂಗ್ ಟೈಮ್ ಬರ್ತೀನಿ, ನಂಗೆ ಈವ್ನಿಂಗ್ ಟೈಮ್ ಸಿಗುತ್ತೆ. ಸೊ ಅದಕ್ಕೆ ಬರ್ತೀನಿ. ನೋಡ್ಬೋದು ನೀವು ಎಷ್ಟು ಸ್ವೆಲ್ಲಿಂಗ್ ಬಂದಿದೆ ಫೇಸ್ ಅಂದರೆ ನಾನು ಅಂತಲೇ ಗೊತ್ತಿಡೋಕ್ಕಾಗಲ್ಲ, ಅಷ್ಟೊಂದು ಚೇಂಜಸ್ ಕಾಣ್ತಾ ಇದೆ ಫೇಸಲ್ಲಿ. ಅದಕ್ಕೆ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಆವಾಗಾದರೂ ಚೇಂಜಸ್ ಕಾಣ್ಬೋದು ಅಂತ. ಓಕೆ, ಮನೆಗೆ ಹೋಗ್ಬಿಟ್ಟು ಆನಂತರ ಕಂಟಿನ್ಯೂ ಮಾಡ್ತೀನಿ.
ಅದೇ ಹೇಳಿದ್ನಲ್ಲ, ಏನೋ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡೋಕ್ಕೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಮಾಡಿದ್ದೀವಿ. <laughs>
ಸೊ ನಾನು ಹಂಗೆ ಇನ್ನೊಬ್ಬರು, ನಾ ಹೇಳ್ತೀನಿ ಯಾರ್ಯಾರು ಅಂತ ಹೇಳಿ, ಅದು ರೆಡಿ ಆದಮೇಲೆ ಹೇಳೋಕ್ಕೆ ಚೆನ್ನಾಗಿರುತ್ತೆ. ಅದು ಮಾಡ್ತೀವಿ ಅಂತ ಹೇಳಿದಾಗ ಸುಮ್ಮನೆ ಅದ್ರ ಬಗ್ಗೆ ಇವಾಗ ಸರಿಯಲ್ಲ, ಆದಮೇಲೆ ಹೇಳ್ತೀನಿ ನಾನು. ಸೊ ಮಾಡಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಯವ್ರಿಗೆ ಫಸ್ಟ್ನೇ ಆಷಾಢ, ಅಂದರೆ ಸೆಕೆಂಡ್ ಆಷಾಢ ಗುರುವಾರ ಆಗಿರೋದ್ರಿಂದ ಬಂದು ದೀಪ ಅಂಟಿಸಿ ಹೋಗೋಣ ಅಂತ ಹೇಳಿ ಬಂದ್ವಿ. ನಾನು ಚಂದ್ರಿಕಾ ಇಬ್ಬರು ಬಂದುಬಿಟ್ಟು ದೀಪ ಅಂಟಿಸಿ, ಬೆಳಗ್ಗೆ ಇವಾಗ 6:30 ಆಗಿದೆ ಅಷ್ಟೇ. ಇವಾಗಷ್ಟೇ ಅಭಿಷೇಕ ಮಾಡ್ತಾಯಿದ್ರು. ಸೊ ಒಳ್ಳೆ ದರ್ಶನ ಸಿಕ್ತು. ಹತ್ತಿರ ಹೋಗ್ಬಿಟ್ಟು ಎಲ್ಲ ನಮ್ಮ ಆರಾಧ್ಯ ದೈವ ರಾಘವೇಂದ್ರ ಸ್ವಾಮಿಯವರಿಗೆ ತುಪ್ಪದ ದೀಪ ಅಂಟಿಸ್ಬಿಟ್ಟು ಬೆಳಗ್ಗೆ ಬಂದ್ವಿ. ಏನೋ ಒಂದು ಒಳ್ಳೇದು ಮಾಡೋಕ್ಕೆ, ಏನೋ ಒಂದು ಒಳ್ಳೇದು ಮಾಡೋಕ್ಕೆ ನೋಡ್ತಿದ್ದಾರೆ ರಾಘವೇಂದ್ರ ಸ್ವಾಮಿಯವರು. ಅವರೇ ಕೊಟ್ಟಿರೋ ಐಡಿಯಾ ಎಲ್ಲ. ಸೊ ಅವರೇ ಕೊಟ್ಟಿರೋದೆಲ್ಲ, ತಲೆಗೆ ತುಂಬಿರೋದು ಅವರೇ ಅಂತ ಹೇಳ್ಬೋದು. ಸೊ ಏನೋ ಒಂದು ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಅದಾದರೂ ಒಳ್ಳೇದಾದರೆ ಸಾಕು. ಅದಾಗತ್ತೆ, ಒಳ್ಳೇದಾಗತ್ತೆ. ಆ್ಯಂಡ್ ಇದ್ದಾರೆ, ದೇವರಿದ್ದಾರೆ ನಮ್ಮ ಕಾಯೋಕ್ಕೆ. ಸೊ ಅವ್ರು ನಂಬ್ಕೊಂಡೇ ನಾನು ಈ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ನೆಕ್ಸ್ಟು ಅದೇ ಏನು ಎತ್ತ ಅಂತ ಹೇಳ್ತೀನಿ ನಿಮ್ಗೆ. ಯಾವುದನ್ನು ಹೈಡ್ ಮಾಡಲ್ಲ ನಾನು. ಯಾವ್ದು ಹೈಡ್ ಮಾಡಿದ್ದೀನಿ ಇದುವರೆಗೂ? ಯಾವುದು ಹೈಡ್ ಮಾಡಿಲ್ಲ, ಹೇಳ್ತೀನಿ. ಬಟ್ ಅದು ಆಗೋ ಥರ ಇದ್ದರೆ ನಾನು ಹೇಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಒಂದು ಕಡೆ ಹೋಗಿದ್ವಿ. ಆ್ಯಂಡ್ ಅಲ್ಲಿ ಹಸ್ಬೆಂಡು ಅವ್ರ ಬರ್ತಡೇಗೆ ಏನು ಕೊಡಿಸಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಂದು ಕಡೆ ಬಂದುಬಿಟ್ಟು ಮೀಲ್ಸ್ ಕೊಡಿಸಿದ್ರು. ನಾನು ಏನೇ ಹೇಳಿ ನೀವು ಬೇರೆ ಕಡೆ ಹೋದರೆ ಏನೇನೋ ತಿನ್ಬೋದು, ಬಟ್ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನಮಗೇನಾದರೂ ಒಂದು ರೋಟಿ, ಒಂದೆರಡು ಕರಿ, ಆಮೇಲೆ ಒಂದು ಮೀಲ್ಸ್ ತಿಂದರೆ ಹೊಟ್ಟೆ ತುಂಬ ತಿನ್ನಬೇಕು, ಇಲ್ಲಾಂದರೆ ತಿನ್ನೋಕ್ಕೆ ಹೋಗ್ಬಾರ್ದು ಅಂತ ನನ್ನ ಒಂದು ಕಾನ್ಸೆಪ್ಟ್ ಅದು. ಸೊ ಆ ಥರ ಒಂದು ಮೀಲ್ಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಎಲ್ಲ, ಅದ್ರ ನೆಕ್ಸ್ಟ್ ಡೇ ಇದು ಒಂದು 8 ದಿನದ ವೀಡಿಯೋನ ಅಂದ್ಕೊಳ್ಳಿ. ಸೊ ಅದಾದಮೇಲೆ ಒಂದು 4-5 ಡೇಸ್ ಬಿಟ್ಟು ಹಾಗೆ ಸುಮ್ಮನೆ ವಾಕ್ ಹೋಗೋಣ ಅಂತ ಹೊಂಟ್ವಿ. ಹಾಗೆ ಅಲ್ಲಿ ಮನ್ವಿತ್ತು ಎಲ್ಲರೂ ಈಚೆ ಹೋದರೆ ಸಾಕು ಏನಾರ ಕೊಡ್ಸು ಅಂತಿರ್ತಾನೆ. ಆ್ಯಂಡ್ ಅಲ್ಲೊಂದು ಚಿಕ್ಕದಾಗಿ ಏನಾರ ಒಂದು ತೊಗೊಂಡು ತಿನ್ಕೊಂಡ್ವಿ ಅಷ್ಟೇ, ಸಿಂಪಲಾಗಿ. ಆ್ಯಂಡ್ ನಮ್ಮ ಲಕ್ಷ್ಮಿ ನೋಡ್ಬೋದು, ಹಸ್ಬೆಂಡ್ ಬಂದ ತಕ್ಷಣ ಅವಳು ಮಾಡ್ತಾಳೆ ಅಂತಂದರೆ ಸೀರಿಯಸ್ಲಿ ಹಸ್ಬೆಂಡ್ ಎತ್ಕೊಂಡು ಒಂದು ಸ್ವಲ್ಪ ಸಮಾಧಾನ ಮಾಡ್ಬೇಕು, ಆಮೇಲೆ ಸಮಾಧಾನ ಆಗ್ತಾಳೆ. ಇದೇನಿಲ್ಲ ಅಂತ ಅಂದರೆ 1, 1.5, 2 ತಿಂಗಳದು ಬೇಬಿ ಅಷ್ಟೇ. ಸೊ ಮನ್ವಿತ್ಗಂತೂ ಕಾಟ ಕೊಡ್ತಾಳೆ ಕೊಡ್ತಾಳೆ ಅಂತಂದರೆ ಅವನು ಹಾಗೆ ಮಾಡ್ತಾನೆ, ಅವಳು ಹಾಗೆ ಮಾಡ್ತಾಳೆ. ಇಬ್ಬರು ಸೇಮ್ ಇದ್ದಾರೆ ತರಲೆಗಳಲ್ಲಿ, ಇಬ್ಬರು ಸೇಮ್. ಅವನು ಅವಳ ತರಲೆ ಸಾಕಾಗಿ ಓಡೋಗಿ ಕಾಟ್ ಮೇಲೆ ಹತ್ಕೊಬಿಡ್ತಾನೆ, ಆ ಥರ ಮಾಡ್ತಾಳೆ. ಆ್ಯಂಡ್ ಅಲ್ಲಿ ಎಲ್ಲೋ ಒಂದು ಕಡೆ ಪೆಟ್ಟು ತಿನ್ಕೊಂಡಿದ್ದ. ಸೊ ತೋರಿಸ್ತಿದ್ದಾರೆ ಪಪ್ಪಂಗೆ ಏನಾಯಿತು ಅಂತ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡು ಆವಾಗ ಜಿಮ್ಮಿಗೆ ಹೋಗೋರು, ಇತ್ತೀಚೆಗಲ್ಲ, ಸುಮಾರು ಮದುವೆ ಆದಾಗಿಂದ ಬಿಟ್ಬಿಟ್ರು. ಅದಕ್ಕೋಸ್ಕರ ಫುಲ್ಲು ಬಾಡಿ ಹೆಂಗೆಂಗೋ ಆಗ್ಬಿಟ್ಟಿದೆ. ಇವಾಗ ಮತ್ತೆ ಜಿಮ್ಗೆ ಸೇರ್ತಾರೆ, ನೆಕ್ಸ್ಟ್ ಮಂತಿಂದ ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ <laughs> ನಾವೇನೋ ಅಂದ್ಕೊಂಡಿರ್ತೀವಿ, ಅದೇನೇನೋ ಆಗತ್ತೆ. ಅಂದರೆ ಡಯಟಿಂಗ್ ಫುಡ್ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ದು, ಬಟ್ ಆಗಲಿಲ್ಲ. ಇವಾಗ ಜಿಮ್ಮಿಗೆ ಹೊರಟ್ಮೇಲೆ ಸ್ಟಾರ್ಟ್ ಮಾಡಲೇಬೇಕು. ಆ್ಯಂಡ್ ನಂಗೆ ತುಂಬ ವರ್ಷದಿಂದ, ಅಂದರೆ ಮನ್ವಿತ್ ಹುಟ್ಟಿದಾಗಿಂದ ಇದೊಂದು ಆಸೆ ಇತ್ತು. ನಮಗೆ ಫುಟ್ ಆರ್ಟ್ ಎಲ್ಲ ಮಾಡ್ಸೋಕ್ಕೆ ಬೇಡಮ್ಮ, ನಮ್ಗೆ ಅದೆಲ್ಲ ಬೇಡ, ಇದೆಲ್ಲ ಏನದು.
ಏನು ಹೇಳ್ತಾರೆ ಅದೆಲ್ಲ ಮಾಡಿಸ್ತಾರೆ. ಸೊ ಅದೆಲ್ಲ ಬೇಡ ನಮಗೆ. ಒಂದು ಟಿಶ್ಯೂ ಪೇಪರಲ್ಲಿ, ಸಾರಿ, A4, A5 ಸೀಟಲ್ಲಿ ಈ ಥರ ಕೈಗೆ ಬಣ್ಣ ಹಚ್ಬಿಟ್ಟು ಈ ಥರ ಹ್ಯಾಂಡ್ಗೆ ಇಡೋದು. ಈ ಥರ ಚಿಕ್ಕದು ಮನುದು, ಆಮೇಲೆ ನಮ್ಮದು ಪೆಟ್ಟಿದ್ದಾಳೆ, ಸೊ ಲಕ್ಷ್ಮೀದು, ನಂದು, ಹಸ್ಬೆಂಡ್ದು ಎಲ್ಲ ಈ ಥರ ಇಟ್ಟು ಒಂದು ನಾನೇ ಒಂದು ಫ್ರೇಮ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹಸ್ಬೆಂಡ್ದು ಇಡ್ಸಿದೆ, ಮನ್ವಿತದ್ದು ಇಡ್ಸಿದ್ದೀನಿ, ಆ್ಯಂಡ್ ನಂದು ಕೂಡ ಇಟ್ಟು ನಮ್ಮ ಮುದ್ದು ಪಪ್ಪಿದು ಕೂಡ ಇಟ್ಟಿದ್ದೀನಿ. ನಾನು ತೋರಿಸಿದ್ದೇನೆ ಇಲ್ಲೋ ಗೊತ್ತಿಲ್ಲ ನಿಮಗೆ, ಲಾಸ್ಟಲ್ಲಿ ಇಡೋಣ ಅಂತ ಹೇಳಿ. ಸೊ ಸಖತ್ತಾಗಿ ಬಂತು. ಇದಕ್ಕೊಂದು ನಾನೇ ನಾನೇ ಒಂಥರ ಫ್ರೇಮ್ ಥರ ಮಾಡಿ ಶೋ ಥರ ಮಾಡಿ ಹಾಕ್ತೀನಿ. ನೋಡೋಣ ನೆಕ್ಸ್ಟ್ ಎಲ್ಲೆಲ್ಲಿ ಹಾಕ್ತೀನೋ ಗೊತ್ತಿಲ್ಲ, ಒಟ್ಟು ಮಾಡಿಟ್ಟಿದ್ದೀನಿ. ಮನ್ವಿ ಸುಮ್ಮದು ದೊಡ್ಡ ಆದಮೇಲೆ ಮಾಡೋಕ್ಕೆ ಚೆನ್ನಾಗಿರಲ್ಲ, ಪುಟ್ ಪುಟಾಣಿ ಕಾಲು ಪುಟಾಣಿ ಕೈ ಇದ್ದಾಗ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. I hope ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. ಬಾಯ್, ಟೇಕ್.